ಕಾಮಕರ ಅಟ್ಟಾಚ. ಆ ಗೊಪ್ಪಿನ ದರ ರಾಜ ದುಷ್ಟ ದರ ರಾಜನ ಶಿಷ್ಟರ ಸಂಹಾರ. ಅಂದದ ಅರಗಿಡಿಯಂತೆ ಬೆಳೆದು ನಿಂತಿರುವ ಮುಂದಿನ ಮನೆಗೆ ಮಹಾಲಕ್ಷ್ಮಿಯಾಗಿ ಬೆಳಗುವ ನನ್ನ ತಂಗಿಯನ್ನು ಕೊಲೆಗೈದ ಕದಿಮ ಆತಾಳ ಪಾತಾಳದಲ್ಲಿ ಹುಡುಕಿದರು. ಆ ಹಂತಕನ ನೀಚ ದೇಹವನ್ನು ತುಂಡು ತುಂಡಾಗಿ ಕತ್ತರಿಸಿ ಅವನ ರಕ್ತವನ್ನು ಕುಡಿಯಲೇಬೇಕು.
ಸೂರ್ಯಚಂದ್ರರೇ ನಿನ್ನ ಕಂಗಳು.
ಇನ್ನು ಮುಂದೆ ಇನ್ನು ಮುಂದೆ ಈ ಸಿಂಹಾದ್ರಿ ಹಗಲು ಹೊತ್ತಿನಲ್ಲಿ ಶಿಕ್ಷಕ, ರಾತ್ರಿ ಹೊತ್ತಿನಲ್ಲಿ ಕಳ್ಳ ಕದಿಮರನ್ನು ಶಿಕ್ಷಿಸುವ ಶಿಕ್ಷಕ, ಅವಲ ಹೆಣ್ಣಿನ ಮೇಲೆ ಕಣ್ಣಿಡುವ ಬುದ್ಧಿ ಯೋಧರನ್ನು ಒತ್ತು ಬುದ್ಧಿಗಲಿಸುವ ಯೋಧ ಈ ಸಿಂಹಾದ್ರಿ.
ಹೃದಯ ಸಮುದ್ರ ಕಲಕಿ ಹೊತ್ತಿದ ದ್ವೇಷದ
ಬಬರಿ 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 ಬಬಾ ರೀ ಬಬರಿ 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 ಬಬಾ. ಡೀಲು ಡೀಲು ಮಾರುತ್ತ ಲೈಫಲ್ಲ ರೋಡು ಜಮ್ಮನ್ ಯಾರ್ಯಾರಿಗೂ ಆಗಲ್ಲ. ರಕ್ತ ನೋಡ್ತೇನೆ ನಮ್ಗೆ ಬರಲ್ಲ. ಪ್ರೀತಿ ಪ್ರೇಮ ಪ್ರೇಮ ಪ್ರೀತಿ ಕೆಲ್ಸಕ್ಕೆ ಬರಲ್ಲ.
ಒಂದು ರಣರಂಗ ಧೈರ್ಯ ಇರಲಿ ನಿನ್ನ ಸಂಗ ಬಾರ ಬಾರ ನನ್ನ ರಾಜ ಲಾ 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 ಲಾ.
ಹಠ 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 ಹಠವಾದಿ ಗಟ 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 ಸರ್ಪ. ಹಠ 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 ಹಠವಾದಿ ಗಟ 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 ಗಟ.
النهارده الحب سيرة ارجع يا بيروت. ಕಣ್ಣ ಚಂದ ಮಾಮ, ಚಂದ ಅಂದ ಪ್ರೇಮ, ಅವನಂದ ಮಾತನ್ನಂಬಿಲ್ಲವ್ವ ಸಿಕ್ಕಿದ್ದು ಬಂಗಾಮ. ಲವ್ ಖುಷಿ ಎಲ್ಲ ಖುಷಿ, ಲವ್ ಖುಷಿ ಎಲ್ಲ ಖುಷಿ. ಕಳ್ಳ ಚಂದ ಮಾಮ, ಚಂದ ಅಂದ ಪ್ರೇಮ, ಅವನಂದ ಮಾತನ್ನಂಬಿಲ್ಲವ್ವ ಸಿಕ್ಕಿದ್ದು ಬಂಗಾಮ. ಲವ್ ಖುಷಿ ಎಲ್ಲ ಖುಷಿ, ಲವ್ ಖುಷಿ ಎಲ್ಲ ಖುಷಿ. ನಂದಿ ಬೆಟ್ಟದ ಸಂದಿಗೊಂದಿಗೆ ನನ್ನ ಒಯ್ದನು ತನ್ನು, ಮುದ್ದು ಮಾಡುತ್ತಾ ಕೆನ್ನು ಎನ್ನುತ್ತಾ ಕೊಟ್ಟ ಕೈಗೆ ಒಣವನ್ನು, ಪ್ರೇಮ ಭಿಕ್ಷೆಯ ಬೇಡಿ ಹೊಗಳಿದ, ಹಾ ಪ್ರೇಮ ಭಿಕ್ಷೆಯ ಬೇಡಿ ಹೊಗಳಿದ ನಾನೇ ಅವನ ಗುರುತನ್ನು. ನನ್ನ ಕನಸ ಹೊತ್ತ ಬೆಲೂನಿಗೆ ಚುಚ್ಚಿ ಬಿಟ್ಟ ಗುಂಟಿನ್ನು, ಅವನನ್ನ ಮಾತನ್ನಂಬಿಲ್ಲವ್ವ ಸಿಕ್ಕಿದ್ದು ಬಂಗಾಮ. ಲವ್ ಖುಷಿ ಎಲ್ಲ ಖುಷಿ, ಅರೆ ಬಾಬಾರೇ, ಲವ್ ಖುಷಿ ಎಲ್ಲ ಖುಷಿ. ಏ, ಕಳ್ಳ ಚಂದ ಮಾಮ, ಚಂದ ಅಂದ ಪ್ರೇಮ, ಅವನಂದ ಮಾತು ನಂಬಿಲ್ಲವ್ವ ಸಿಕ್ಕಿದ್ದು ಬಂಗಾಮ. ಲವ್ ಖುಷಿ ಎಲ್ಲ ಖುಷಿ, ಲವ್ ಖುಷಿ ಎಲ್ಲ ಖುಷಿ.
ನನ್ನ ನೋಡುತ್ತಾ ಜೊಲ್ಲು ಸುರಿಸುತ್ತಾ ಗೋಬಿಯಾದನು ಕೂಳಿ, ಮದುವೆಯಾಗುವ ಬಾರೆ ಎಂದು ಜೇಬಿಂದ ತೆಗೆದ ಮಾತಾಳಿ. ಫಸ್ಟ್ ನೈಟ್ಗೆ ಜಂಪು ಹತ್ತಿತು, ಫಸ್ಟ್ ನೈಟ್ಗೆ ಜಂಪು ಹತ್ತಿತು, ಬೆಳಗ್ಗೆ ಎದ್ರ ಖಾಲಿ. ಒಡವೆ ಜೊತೆಗೆ ನನ್ನಾನ ದೋಚುತ್ತ ಮಾಯವಾದ ತೆಂಗುಳೆ. ಆನಂದ ತನ್ನಂದೇ ಲವ್ ಸಿಕ್ಕಿತು ಪರಿಣಾಮ. ಲವ್ ಅಂಡ್ ಖುಷಿ, ಎಲ್ಲ ಖುಷಿ, ಲವ್ ಅಂಡ್ ಖುಷಿ, ಎಲ್ಲ ಖುಷಿ. ಅಲ್ಲ ಚಂದ ಮಾಮ ರೇ ಚಂದ ಅಂದ ಬ್ರಹ್ಮ, ಆನಂದ ಮಾತನ್ನಂದೇ ಲವ್ ಸಿಕ್ಕಿತು ಪರಿಣಾಮ. ಎಲ್ಲ ಉಸಿರೇ.
ವಾ ವಾ, ವೆರಿ ವಂಡರ್ಫುಲ್. ನರ್ತಕಿ ಅಂದರೆ ನಿನ್ನಾಗೆ ಇರಬೇಕು. ಏನು ನಿನ್ನ ಸೌಂದರ್ಯ, ಏನು ನಿನ್ನ ವೈಯಾರ! ಹತ್ತಿತ್ತ ಬಳಿಕಾಡುವ ಈ ನಿನ್ನ ಸೌಂದರ್ಯವನ್ನು ನೋಡಿ ನನ್ನ ಹೃದಯವೇ ಚಿತ್ರವಾಗಿ ಬಿಟ್ಟಿದೆ. ಹ್ಮ್, ತೆಗೆದುಕೋ. ಆಗ ತೋರಿಸುವೆ ನಾನು ನಿನಗೆ ಸ್ವರ್ಗ.
ಧನರಾಜ್, ಇಂಥ ನಟನೆ ಮಾಡುವ ನರ್ತಕಿಯರನ್ನು ನಮ್ಮ ರೆಸ್ಟೋರೆಂಟ್ನಲ್ಲಿ ಇಟ್ಟುಕೊಂಡರೆ ಹಣದ ರಾಶಿಯನ್ನೇ ಬೆಳೆಯಬಹುದು. ಏನಂತೀಯ?
ರವಿರಾಜ್, ಈ ಊರಿನಲ್ಲಿ ನನ್ನದೇ ಕಾನೂನು, ನನ್ನದೇ ದರ್ಬಾರ, ನನ್ನದೇ ದಬ್ಬಾಳಿಕೆಯಾಗಿರುವಾಗ ಇಂಥ ಸಾವಿರಾರು ಹುಡುಗಿಯರನ್ನು ಬೆತ್ತಲೆಯಾಗಿ ನರ್ತನೆ ಮಾಡಿಸುತ್ತಾನೆ ಈ ಧನರಾಜ್.
ರೆಸ್ಟೋರೆಂಟಿನಲ್ಲಿ ಹುಡುಗಿಯರನ್ನು ನರ್ತನೆ ಮಾಡುವುದು ಸರ್ಕಾರ ನಿಷೇಧಗೊಳಿಸಿದೆ. ಈ ವಿಷಯ ಗೊತ್ತಾದರೆ ನಾವು ಬಹಳ ನಷ್ಟ ಪಡಬೇಕಾಗುತ್ತದೆ.
ದೇವರಾಜ್,
ಸುತ್ತು ಹತ್ತೂರಿಗೆ ಹುಲಿಯಾಗಿ ಮೆರೆತಿರುವಾಗ ಈ ನನ್ನಣ್ಣಿನೋಗ ಮತ್ಯಾ ಸರ್ಕಾರವಿದೆ. ಅಂತ ಸರ್ಕಾರ ಕಾನೂನುಗಳಿಗೆ ಕಾಲಲ್ಲೇ ತುಳಿದು ನಮ್ಮದೇ ಆಡಳಿತ ನಡೆಸೋ ಚತುರರು ಈ ಶ್ರೀಮಂತರು.
ನೋಡು ರವಿರಾಜ್, ನಮ್ಮ ವೈರಿಗಳನ್ನು ಕತ್ತರಿಸಿ ಹಾಕಬೇಕು. ನನ್ನ ಜಮೀನಿನಲ್ಲಿ ಕೆಲಸಕ್ಕೆ ಬರುವ ಬಡ ಹೆಣ್ಣು ಮಕ್ಕಳಿಗೆ ಹಣದಾಸೆ ಹಚ್ಚಿ ಅವರ ಗಂಡ ಕಟ್ಟಿದ ತಾಳಿಯನ್ನು ಕಿತ್ತಿ ಹಾಕಿ ಅವರ ಜೊತೆ ನಾವು ನಿಂಡರಾಗಿ ನಿಲ್ಲಬೇಕು. ಅಂದಾಗ ಈ ಧನವಂತರ ದಬ್ಬಾಳಿಕೆಗೆ ಬೆಲೆ ಸಿಗುತ್ತದೆ.
ಅಣ್ಣು, ಇಂಥ ಕೆಲಸದ ಲೆಕ್ಕ ಇಷ್ಟು ಮಾಡಿದನು ಈ ನಿನ್ನ ಸೋದರ. ಅಂದ ಮೇಲೆ ಯೌವನ ಅಂದ ಮೇಲೆ ಇಂಥ ಹುಡುಗರ ವಿಷಯ ನನಗೆ ಚೆನ್ನಾಗಿ ಗೊತ್ತು. ಈ ನೀನು ಒಪ್ಪಿಗೆ ಕೊಟ್ಟರೆ ಯೌವನ ತುಂಬಿ ತುಳುಕಾಡ್ತಿರುವ ಸುಂದರನ ತಂಗಿ ಶೀಲಾ ನನ್ನ ಕೈಯಲ್ಲಿ ಚಿತ್ರ ವಿಚಿತ್ರ.
Cool down Dilip, cool down. ಅವಸರ ಮಾಡಬೇಡ. ನೀನೀಗ ಈ ಕೆಲಸ ಮಾಡಿದರೆ ರಾಜಕೀಯ ಕಾದಿ ತೊಟ್ಟು ವಿಧಾನಸೌಧದಲ್ಲಿ ಕಾಲಿಡಬೇಕೆಂದು ಕನಸು ಕಂಡಿರುವ ಈ ಧನರಾಜನ ಕೈಗೆ ಕೊಡಿಸಿ ಬಳ್ಳಾರಿ ಜೈಲು ಸೇರಬೇಕಾಗುತ್ತದೆ. ಎಚ್ಚರ!
ಸುತ್ತು ಇಪ್ಪತ್ತಳಿಗೆ ಶ್ರೀಮಂತರಾಗಿ ರಾಜಕೀಯದಲ್ಲಿ ಮಹಾರಾಜರಾಗಿ ಮೆರೆಯಬೇಕಾದ ವ್ಯರ್ಥ ಮಾಡಬೇಡ ದಿಲೀಪ್. ನೀನು ಈ ಕೆಲಸ ಮಾಡಿದ್ದೇ ಆದರೆ ನಾಳೆ ನಮಗೆ ಯಾರು ಮತಗಳೇ ಹಾಕೋದಿಲ್ಲ, ಬಲು ಎಚ್ಚರ.
ದಿಲೀಪ್, ರವಿರಾಜ ಹೇಳುವ ಮಾತು ನಿಜ. ನನ್ನ ಮೈ ಮೇಲೆ ರಾಜಕೀಯ ಕಚ್ಚಾ ಖಾದಿ ಹಾಕಿ ಮಂತ್ರಿಯ ಸ್ಥಾನವನ್ನೇ ಮೆಟ್ಟಿನಿ. ಗಂಧದ ಕಟ್ಟಿಗೆಯನ್ನು ವಿದೇಶಕ್ಕೆ ಪಾರ್ಸಲ್ ಮಾಡಿ ವಿದೇಶದಿಂದ ಬರುವ ಹಣವನ್ನು ರಾಜಕೀಯ ಸಂಪಾದಿಸಿ ಪ್ರಧಾನಿ ಸ್ಥಾನಕ್ಕೆ ಕೈ ಹಾಕಿ ಈ ದೇಶವನ್ನೇ ಆಳುವ ಅರಸನಾಗಬೇಕು. ಅಷ್ಟೇ ಅಲ್ಲ, ನಮ್ಮ ರೆಸ್ಟೋರೆಂಟಿನಲ್ಲಿ ಸುಂದರ ಹೆಣ್ಣುಗಳನ್ನು ಬೆತ್ತಲೆಯಾಗಿ ನರ್ತನೆ ಮಾಡಿಸುವ ನಟರಾಜ ನಾನಾಗಲೇಬೇಕು.
Wow, fantastic! ನಮ್ಮ ನಾಡಿನ ಹೆಣ್ಣು ಮಕ್ಕಳನ್ನು ನಾವು ಭಾರತ ಮಾತೆ ಕಲಿಸುತ್ತೇವೆ. ಅಂತ ಹೆಣ್ಣುಗಳನ್ನು ಬೆತ್ತಲೆಗೆ ನರ್ತಿಸುವ ಇವನು ರಾಜಕಾರಣಿ. ಗಂಧದ ಮರಗಳನ್ನು ಕಡಿದು ವಿದೇಶಕ್ಕೆ ಸಾಗಿಸುವ ಈ ಕದೀಮ ನಮ್ಮ ನಾಳುವ ನಾಯಕ ಬಡವರ ಆಸ್ತಿಯನ್ನು ಒತ್ತಿ ಹಾಕಿ ಅವರ ಕಣ್ಣೀರನ್ನು ಹೊಳೆಯನ್ನಾಗಿಸುವ ಈ ನಾಮರ್ಥ ನಮ್ಮ ರಾಜ್ಯದ ರಾಜಕಾರಣಿ.
ರವಿರಾಜ್, ನಮ್ಮ ರೆಸ್ಟೋರೆಂಟಿನಲ್ಲಿ ನನ್ನ ಅಪ್ಪಣೆ ಇಲ್ಲದೆ ಕಾಲಿಟ್ಟು ನಮ್ಮ ಹೆಸರು ಎದೆ ಉಬ್ಬಿಸಿ ಮಾತನಾಡುವ ಈ ಬಡ್ಡಿ ಮಗ ಯಾರು?
ಏಯ್, ಬಾಯಿ ಬಿಗಿಡಿದು ಮಾತಾಡಲೇ ಏಸ್ಕಿಚ್ಚಿನ ನಾಯಿ.
ಏಯ್, ಅಪ್ಪನಿಲ್ಲದ ಈ ಶ್ರೀಮಂತ ಮನೆ ಮನೆಗೆ ಬಂದ ಪೊಲೀಸ್ ನಾಯಿ ನೀ. ಹೆಚ್ಚಿಗೆ ಮಾತಾಡಿದ ನಿನ್ನಂತ ಕಚಡ ಪೊಲೀಸರ ಸಮಾಧಿ ಈ ಶ್ರೀಮಂತ ಗುಹೆಲಾಗುವುದು ಎಚ್ಚರ.
ಸಮಾಧಿ ಈ ಸಮಾಧಿ, ಈ ಕಾಕಿಯನ್ನು ಸಮಾಧಿ ಕೆಟ್ಟ ಕಚಡ ನನ್ನ ಮಕ್ಕಳು ನೀವು. ಈ ಕಾಕಿ ನಿಮ್ಮನ್ನು ಹುಟ್ಟಿಸಿದ ನಿಮ್ಮ ಅಪ್ಪಂದಿರು ಬಂದರೂ ಸಾಧ್ಯವಿಲ್ಲ.
ಅಪ್ಪಂದರಿಗೆ ಸವಾಲಾಕುವ ಬ್ಯಾಪ ನನ್ನ ಮಗನೇ, ಈ ಶ್ರೀಮಂತರು ಸಿಡಿದೆದ್ದರೆ ರಕ್ತ ಕಾರಿಸುವ ಹುಲಿ ಅನ್ನೋದು ಮರಿಬೇಡ. ನಮ್ಮ ಮುಂದೆ ನಾಯಿ ಅಂತ ಚೀರಾಡಿ ಅನಾಥ ಶವಾಗಬೇಡ.
ಏ ಬಾಸ್, ಏ ಬಾಸ್ಟರ್ಡ್, ಅನಾಥ ಶವಗಳು ಬಂದಿಲ್ಲ, ನಿಮ್ಮಂತ ಕಚ್ಚಡ ನನ್ನ ಮಕ್ಕಳ ಬೆಂಡೆತ್ತು ಬದುರು ಗಂಡು
ಗಂಡು ನಮ್ಮನ್ನು ಬೆಂಡೆತ್ತಲು ಬಂದಿರುವ ಬಹದ್ದೂರ್ ಗಂಡು. ಲೇ ಮಗನೇ ಜಟ್ಪಟ್ ಸಿಂಗ್,
ಬೊಗುಳ್ದ್ರೇನ್ರಿ?
ಲೇ
ಕರೆದ್ರೇನ್ರಿ ಏನ್ರಿ?
ನಮ್ಮನ್ನು ಬೆಂಡೆತ್ತಲು ಬಂದಿರುವ ಪೊಲೀಸ್ ಕತ್ತೆಯನ್ನು ಸುಟ್ಟು ಬೂದಿ ಮಾಡಿಬಿಡುವೆ. ಬಾರ್ಲೆ ಬಂದೂಕನ್ನು.
ಓ ಯಪ್ಪ ಸಾವ್ಕಾರ, ಆ ಬಂದೂಕ ನಮ್ಮದು ಉದ್ದೊಂದು ಬಂದೂಕ ತರಬೇಕಂತ ಜಗದ ಮ್ಯಾಗ ಹಾಕಿದ್ನಿ. ಅಷ್ಟ ತರ ನಮ್ಮ ಹುಡುಗಿ ಲಾಟಕ್ರ ಒಂದ್ ಫೋನ್ ಒಗದಾಗ್ಬಿಡ್ತ್ರಿ. ಆ ಫೋನಿನ ಗದ್ದಲಾಗ ಆ ಬಂದೂಕ್ ಮರ್ತು ಬಂದಿಲ್ರಿ. ಯಪ್ಪ ಓಡೈತ್ರಲ್ಲೇನ್ರಿ?
ನನ್ನ ಮಗನೇ, ಬಂದೂಕು ತರಬೇಕೆನ್ನುವ ಪರಿಜ್ಞಾನ ನಿನಗಿಲ್ಲವೇ? ಬಂದೂಕನ್ನು ತಂದಿದ್ದರೆ ಇಷ್ಟೊತ್ತಿಗೆ ಆ ಪೊಲೀಸ್ ಕತ್ತೆಯನ್ನು ಸುಟ್ಟು ಬೂದಿ ಮಾಡಿಬಿಡುತ್ತಿದ್ದೆ.
ಏ ದಂಡ, ಈ ಸೂರ್ಯ ಅಂದರೆ ಬರೀ ಸೂರ್ಯ ಅಲ್ಲ, ಇನ್ಸ್ಪೆಕ್ಟರ್ ಬೆಂಕಿ ಸೂರ್ಯ. ಈ ಬೆಂಕಿಯನ್ನು ನೀನವನ ಬೆಂಕಿ.
ಏ ಇನ್ಸ್ಪೆಕ್ಟರ್ ಸೂರ್ಯ, ಅನಾವಶ್ಯಕವಾಗಿ ಈ ಶ್ರೀಮಂತ ಗುಹೆಗೆ ಬಂದು ಕದನ ಹಚ್ಚಬೇಡ. ಒಳ್ಳೆಯ ಮಾತಿನಿಂದ ಹೊರಟು ಹೋಗು, ಇಲ್ಲವಾದರೆ ನಿನ್ನ ಜೀವ ಉಳಿಸಿಕೋ. ಇಲ್ಲವಾದ್ರೆ ಈ ಶ್ರೀಮಂತ ದಂಡಿನಲ್ಲಿ ನೀನು ಬದುಕೋದು ಬಹಳ ಕಷ್ಟವಾಗುತ್ತದೆ. ಎಚ್ಚರ!
ಈಗ ಇನ್ಸ್ಪೆಕ್ಟರ್, ನಮ್ಮ ವಿಷಯದಲ್ಲಿ ತಲೆ ಹಾಕಿ ಕಳೆದುಕೊಳ್ಳಬೇಡ. ಈ ನಿನ್ನ ಮೈ ಮೇಲಿರುವ ಕಾಕಿಯನ್ನು ಈ ಶ್ರೀಮಂತರು ಸಿಡಿದೆದ್ದರೆ ರಕ್ತ ಕಾರಿಸುವ ಹುಲಿ ಅನ್ನೋದು ಮರಿಬೇಡ.
ಏ ರವಿರಾಜ್, ಹುಲಿ ರಕ್ತ ಕಾರಿಸಿ ಹುಲಿಗಳ ನೀವಾದರೆ ನಿಮ್ಮ ನರನಾಡಿಗಳಿಂದ ಬೆಂಡೆತ್ತು ಸರ್ಕಾರದ ಸಿಂಹ ನಾನು.
ಓ ಯಪ್ಪ ಯಪ್ಪ ಸಾವ್ಕಾರ, ಅಲ್ರಿ ಓ ಯಪ್ಪ ಪೊಲೀಸಪ್ಪ, ನಮ್ ಸಾವ್ಕಾರ ನಿನ್ ಕೈಯಾಗ ಕಟ್ಟಿ ಕೊಟ್ಟು ಕೇಳ್ತಾನ ಕೇಳ. ಅವ್ರ ಮಾತು ಕೇಳ್ಕೊಂಡ್ರೆ ಬಿಡ್ರಿ, ಈ ಸಿಂಗಿನ ಮಾತರ ಕೇಳ್ರಿ. ನನ್ನ ಮಾತು ಕೇಳಿಲ್ಲ ಅಂದ್ರ ನಾನು ಸೀಟಿಗೆದ್ದ ನಮ್ಮದು ಉದ್ದೊಂದು ಬಂದೂಕ ತಗೊಂಡು ಡುಮಕ್ಕಂತ ನಿನಗೊಂದು ಗುಂಡೆ ಹಾಕಿದ್ರ ಡಮಕ್ಕಂತ ನಿನ್ ಮುಕ್ಕಳ ತಂಬಲ್ರಿ, ನಿಮ್ಮ ಕುತ್ತಿಗೆ ಆಸ್ಪತ್ರೆ ಬೀಳ್ತ್ರಿ. ನನ್ ಮಾತು ಕೇಳಿದ್ರ ನೀವು ನಾಲ್ಕು ದಿನ ಬರ್ಕಂತ್ರಿ, ಇಲ್ಲಂದ್ರ ನಿಮ್ಗತಿ ಆ ರಡ ರಡ ಪುರಾಕತ್ರಿ ಸಾವ್ಕಾರ.
ಲೇ ಮುದುಗುಬಿ ನನ್ನ ಮಗನ, ಶ್ರೀಮಂತರಾಗುವ ತುತ್ತು ಕುಳಿತಿನ ನಾಯಿ ನೀನು. ಏ ಧನರಾಜ್, ರೆಸ್ಟೋರೆಂಟ್ಗಳಲ್ಲಿ ಬಾರ್ಗಳಲ್ಲಿ ಹುಡುಗಿಯರನ್ನ ಹತ್ತಿಸೋದು ನಿಷೇಧಿಸ ಗೊತ್ತಿಲ್ಲ ನಿನಗೆ?
ಗೊತ್ತಿದೆ ಇನ್ಸ್ಪೆಕ್ಟರ್, ಗೊತ್ತಿದೆ. ಇದು ಈ ದಂಡರಾಜನ ಕೋಟೆ. ಈ ದಂಡರಾಜನ ಕೋಟೆಯಲ್ಲಿ ನನ್ನದೇ ನೀತಿ ನಿಯಮಗಳಿವೆ. ಈ ದಂಡರಾಜ್ ಮನಸ್ಸು ಮಾಡಿದರೆ ಅಂತ ಸಾವಿರಾರು ಹುಡುಗಿಯರನ್ನು ಬೆತ್ತಲೆಯಾಗಿ ನರ್ತನೆ ಮಾಡಿಸುತ್ತಾನೆ ಈ ಶ್ರೀಮಂತ.
ಏ ಧನರಾಜ್, ನಿನ್ನ ಶ್ರೀಮಂತಿಕೆ ನಿನ್ನ ಮನೇಲಿ ಇಟ್ಕೋ. ಸರ್ಕಾರದ ನೀತಿ ನಿಯಮಗಳನ್ನು ಪಾಲಿಸಿದ್ದರೆ ನಿನ್ನ ಕೈಗೆ ಕಟ್ಟಿದ ಗೋಳ ಹಾಕಿ ನಿನ್ನನ್ನು ಬಳ್ಳಾರಿ ಜೈಲಿಗೆ ಕಳಿಸಬೇಕಾಗುತ್ತದೆ.
ಏ ಇನ್ಸ್ಪೆಕ್ಟರ್ ಸೂರ್ಯ, ನೀನು ಆರು ತಿಂಗಳು ಟ್ರೈನಿಂಗ್ ತಗೊಂಡಿರಬಹುದು, ಆದರೆ ಮೈ ಮೇಲೆ ಕಾಕಿ ಹಾಕಿದಿರಬಹುದು. ಆದರೆ ನಾವು ಯಾರು ಗೊತ್ತೋ? ಹಳ್ಳಿನಿಂದ ದಿಲ್ಲಿವರೆಗೆ ರಾಜಕೀಯ ಮಾಡೋರು ನಾವು. ನಿನ್ನ ಜೈಲಿನಲ್ಲಿ ಕೈ ಮೇಲೆ ನಾವೇನು ದೊಡ್ಡರಲ್ಲ.
ಹೌದು ಇನ್ಸ್ಪೆಕ್ಟರ್,
ನಾವು ಮನಸ್ಸು ನಾವು ಮನಸ್ಸು ಮಾಡಿದರೆ ನಿನ್ನ ಕಾಕಿಯನ್ನು ಮಣ್ಣಲ್ಲಿ ಮಣ್ಣು ಮಾಡಿ ಕೇಕಾಗಿ ಶೆಟ್ ಹೊಡೆಯುವ ಕುಬೇರರು ಈ ಸೋದರರು.
ಹೌದು ಇನ್ಸ್ಪೆಕ್ಟರ್, ಸುತ್ತ ತೂರಿಗೆ ಹುಲಿ ಎಂದರೆ ಈ ನನ್ನ ಮಿತ್ರ ಧನರಾಜ್. ಈ ಧನರಾಜನ ಕೋಟೆ ಒಳಗ ಇಷ್ಟು ದಿನ ಯಾವ ಪೊಲೀಸ್ ನಾಯಿ ಬಂದಿಲ್ಲ. ಬಂದರೂ ಅದು ಜೀವಂತ ಹೊರಗಡೆ ಹೋಗೇ ಇಲ್ಲ. ಹೋಗುವ ಭಾಗ್ಯ ಸಿಕ್ಕಿದೆ, ಹೋಗಿ ನಿನ್ನ ಜೀವ ಉಳಿಸಿಕ.
ಏ ಧನರಾಜ್, ನಿನ್ನ ಈ ದಬ್ಬಾಳಿಕೆಗೆ ಮಂಗಳ ಹೇಗೆ ಹೇಳಬೇಕು ನನಗೆ ಚೆನ್ನಾಗಿ ಗೊತ್ತು. ಈ ಬಾರಲ್ಲಿ ಹುಡುಗಿಯರನ್ನ ನರ್ತಿಸಿದ ಕೇಸನ್ನು ದಾಖಲಿಸಿರ್ತೇನೆ. ಮುಂದೊಂದು ದಿನ ನೀನು ಬರ ಬರುವೆ ನಿನ್ನ ಬಿರುಗಾಡಾಗಿ.
ಹೋಗು ಹೋಗಲೇ ಹುಚ್ಚು ಇನ್ಸ್ಪೆಕ್ಟರ್, ಹೋಗು. ನಿನ್ನಂತವನಿಗೆ ಹೇಗೆ ಮಣ್ಣು ಮುಕ್ಕಿಸಬೇಕೆನ್ನುವುದು ಈ ಧನರಾಜನಿಗೆ ಚೆನ್ನಾಗಿ ಗೊತ್ತು. ರವಿರಾಜ್, ಬನ್ನಿ. ಈಗಿನ ಸಮಾರಂಭದಲ್ಲಿ ಮುಖ್ಯಮಂತ್ರಿಯನ್ನು ಭೇಟಿಯಾಗಿ ಮೊದಲು ಈ ಪೊಲೀಸ್ ನಾಯಿಯನ್ನು ಕಿತ್ತಿ ಹಾಕಲೇಬೇಕು.
ಧನ್ರಾಜ್,
ಇಲ್ಲದೆ ಹೋದರೆ ನಾವು ಬದುಕುವುದು ಬಹಳ ಕಷ್ಟವಾಗುತ್ತದೆ.
ಧನ್ರಾಜ್, ದಿಲೀಪ್, ನೀವು ಹೇಳುವ ಹಾಗೆ ಈ ಸೂರ್ಯನನ್ನ ಹಾಗೆ ಬಿಟ್ಟರೆ ನಮ್ಮ ಆಟ ಏನು ನಡೆಯಲಾರದು. ಬನ್ನಿ, ಇಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಭೇಟಿಯಾಗಿ ಆ ಸೂರ್ಯನನ್ನು ಕಿತ್ತೊಗಿಸಿ ಬರುವ ಚುನಾವಣೆಗೆ ಟಿಕೆಟ್ ಕೇಳಿಕೊಂಡು ಬರೋಣ.
ಏ ಬರ್ರಿ ಬರ್ರಿ ಅಪ್ಪ, ನಾವು ಹೋಗಿ ಇಲ್ಲೇ ನಿಂತ್ಕಂದ್ರ ಮುಂದ ಬಾಳ ಬಾಳ ದೂರ ಅಡ್ಡಾಡಿ ಎಲೆಕ್ಷನ್ ಹೋಗ್ತಾರಪ್ಪ. ಬರ್ರಿ ಬರ್ರಿ ಹೋಗ್ ಬರ್ರಿ.